ಇವತ್ತು ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬರು ಹಿಂದೂಗಳನ್ನು ಬಹಳ ಹೆಮ್ಮೆ ಪಡುವಂಥ ದಿನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 500 ವರ್ಷಗಳ ನಂತರ ಈ ಒಂದು ವಿಚಾರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ayodhyaಯಲ್ಲಿ ನಡೀತಾ ಇದೆ. ಅದನ್ನ ಬಹುಶಃ ಪ್ರತಿಯೊಬ್ಬರು ಅದನ್ನ ನಾವು ಆ ಸಂಭ್ರಮನ ಸಂಭ್ರಮಿಸ್ತಾ ಇದೀವಿ ಅಂದ್ರೆ ಬಹಳ ಖುಷಿ ಆಗುತ್ತೆ. ಆಮೇಲೆ ತುಂಬಾ ಒಂದು ಖುಷಿ ಪಡುವಂತ ವಿಚಾರ, ಪ್ರಾಣ ಪ್ರತಿಷ್ಠಾಪನೆ ನಮ್ಮ ರಾಮಲಲ್ಲ ಮುದ್ದು ಮುದ್ದಾಗಲ್ಲಿ ಇವತ್ತು ನೆಲೆ ಊರ್ತಾ ಇದ್ದಾನೆ. ಅದಕ್ಕೆ ಆದಂತ ಒಳ್ಳೆ ಪೂಜೆ ಪುರಸ್ಕಾರಗಳು ಹಾಗೂ ಇಲ್ಲಿರೋ ರಾಮ ನಮ್ಮನ್ನ ಕರೆಸ್ಕೊಂಡು, ವೀರಾಂಜನೇಯ ರಾಮ ನಮ್ಮನ್ನು ಕರೆಸ್ಕೊಂಡು ಆಶೀರ್ವಾದ ಮಾಡಿದ್ದಾರೆ. ಸೊ ಖುಷಿ ಆಗುತ್ತೆ. ಪ್ರತಿಯೊಬ್ಬರು ಭಾರತೀಯರು ಇವತ್ತು ಹೇಳ್ಬೇಕಾಗಿರೋದಿಷ್ಟೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಈ ನಾವು ಬೆಳೆದಿದ್ದ ಏರಿಯಾ ಇದು, ನಾವೆಲ್ಲ ಓಡಾಡ್ಕೊಂಡು ಬೆಳೆದಿದ್ದ ಏರಿಯಾ. ನಾವೆಲ್ಲ ಇಲ್ಲಿ ಬೈಕ್ಲೆಲ್ಲ ಓಡಾಡೋವು. ನಮ್ಮ ಅಪ್ಪಂಗೆ ಕಾರ್ ಕೇಳಿದಾಗ ಬಸ್ಸಲ್ಲಿ ಓಡಾಡು ಅಂತ ಹೇಳಿದವರು. ಆ ಟೈಮಿಂದ ನಮಗೆ ಈ ಏರಿಯಾ ಅಷ್ಟು ಪರಿಚಯ ನನಗೆ.
ಸರ್, ನೀವು ಯಾವತ್ತಾದ್ರೂ ayodhyaಗೆ ಭೇಟಿ ಕೊಟ್ಟಿದ್ರ ಸರ್ ಹಿಂದೆ ಯಾವತ್ತಾದ್ರೂ?
ಇಲ್ಲಮ್ಮ, ಆದಷ್ಟು ಬೇಗ ಹೋಗ್ತೀನಿ, ಬಹಳ ಆಸೆ ಇದೆ. ಈಗ ಆವಾಗಲೇ ನೋಡ್ತಿರೋ ಆ ಕಂಪ್ಲೀಟ್ ಆ ದೇವಸ್ಥಾನ ನೋಡ್ತಾ ಇದ್ರೆ ಎಷ್ಟು ಬೇಗ ಹೋಗಿ ನೋಡ್ತೀನೋ, ಎಷ್ಟು ಬೇಗ ದರ್ಶನ ಪಡಿತೀನೋ ಅಂತ ಅನ್ನಿಸ್ತಾ ಇದೆ. ಬಹಳ ಖುಷಿ ಆಗ್ತಿದೆ. ಎಷ್ಟು ಮುದ್ದಾಗಿದೆ ಆ ಮೂರ್ತಿ. ಅದು ನಮ್ಮ ಕರ್ನಾಟಕದ ಮೈಸೂರಿನ ಕೈಗಳಿಂದ ಆದಂತ ಒಂದು ಶಿಲ್ಪಿ ಅದು. ಸೊ ಬಹಳ ಖುಷಿ ಇದೆ, ಅದನ್ನು ನೋಡ್ಬೇಕು. ಬಹಳ ಹೆಮ್ಮೆ ಇದೆ ಕಣಮ್ಮ, ಬಹಳ ಹೆಮ್ಮೆ ಇದೆ.
ಜೊತೆಗೆ ಸರ್, ನಾವು ಈಗ ಏನಿದೀವಿ ನಮ್ಮ ಪೀಳಿಗೆಯಲ್ಲಿ ಆಗ್ತಿದೆ ಇದೆಯಲ್ಲ ಅನ್ನೋದೇ ಒಂದು ಹೆಮ್ಮೆ.
ಹೌದು, ಬಹಳ ಪುಣ್ಯ ಮಾಡ್ಕೊಂಡ್ ಬಂದಿದ್ದೀವಿ. ಎಷ್ಟು ತಲೆಮಾರುಗಳು ಇದನ್ನ ನೋಡಬೇಕು, ಈ ಒಂದು ವಿಚಾರದಲ್ಲಿ ಸಂಭ್ರಮಿಸಬೇಕು, ಅದನ್ನ ನೋಡ್ಕೊಂಡು ಅಂತ ಬಹಳ ಜನ ಕಾದಿರ್ತಾರೆ. ಇವತ್ತು ನಮ್ಮ ತಾತ ಮುತ್ತಾತಂದ್ರಿಗೆಲ್ಲ ನಾವು ಹೇಳ್ಬೋದು, ಆಗಿದೆ ನೆಮ್ಮದಿಗಿರಿ ಆಗಿದೆ, ಈ ಒಂದು ayodhya, ಒಂದು ayodhyaದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿದೆ, ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಖುಷಿಯಾಗಿರ್ಬೇಕು ಅಂತ ಹೇಳ್ಬೋದು ಅಂತ ಒಂದು ಹೆಮ್ಮೆ ಇದೆ ಕಣಮ್ಮ.
ಸರ್, ಇವತ್ತಿನ ಏನ್ ಸರ್ ಪ್ಲಾನು? ಪ್ರಾಣ ಪ್ರತಿಷ್ಠಾಪನೆ ಕಣ್ ತುಂಬಿಸ್ಕೊಳ್ಳೋದು ಅಷ್ಟೇ ಅಲ್ವಾ?
ಕಣ್ ತುಂಬಿಸ್ಕೊಳ್ಳೋದು, ಜೈ ಶ್ರೀರಾಮ್ ಅನ್ನೋದು, ಹೇಳ್ತಾನೆ ಇರೋದು, ಅದನ್ನ ಹಂಚ್ಕೊಳಕ್ ಆಗಲ್ಲಮ್ಮ. ಪದಗಳಲ್ಲಿ ನಾವು ಜೋಡಿಸ್ಬಿಟ್ಟು ಇದನ್ನ ಏನು ಅಂತ ಹೇಳಿಕ್ ಆಗಲ್ಲ. ಅದಕ್ಕೆ ಆದಂತ ಒಂದು ಬೆಲೆ ಇದೆ, ಅದಕ್ಕೆ ಆದಂತ ಒಂದು ತೂಕ ಇದೆ, ಅದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅಂತ ಹೇಳ್ತೀನಮ್ಮ. ಎಲ್ಲಿ ಹೋಗ್ತೀವೋ ಅಲ್ಲಿ ನೋಡ್ತಾ ಇರ್ತೀವಿ, ಎಲ್ಲಿ ಓಡಾಡಿದ್ರು ಅಲ್ಲಿ ಟಿವಿ ಆನ್ ಮಾಡ್ಕೊಂಡು ನೋಡ್ತಾ ಇರೋದು. ಒಟ್ನಲ್ಲಿ ಇದನ್ನ ಕಣ್ ತುಂಬಿಸ್ಕೋಬೇಕು ಅನ್ನೋದು ಬಹಳ ಆಸೆ ಇದೆ. ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ. ಹಾಗೆ ರಾಮ ಎಲ್ಲಿದನೋ ನಾವಲ್ಲಿ ಹನುಮನ ಆಗ್ಬೋಣ, ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ ಇರ್ತಾನೆ ಅನ್ಕೋಣ. ಸೊ ಹಾಗಾಗಿ ಯಾವಾಗಲೂ ರಾಮನ ಜೊತೆ ನಾವಿರೋಣ, ಆ ರಾಮ ಹನುಮ ನಮ್ಮ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ Bhuvaneshwari. Thank you so much, thank you so much.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.